ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ಹೊಲದಲ್ಲಿ ನಾವು ಕಡಲೆ ಭೂಮಿಗೆ ಬೀಜ ಹಾಕ್ತಾ ಇದ್ದೀವಿ. ಕಡಲೆ, ಗೋಧಿ, ಜೋಳ. ಹಿಂಗಾರಿ ಪೀಕಿನಲ್ಲಿ ತುಂಬಾ ಕಡಲೆ, ಜೋಳ, ಗೋಧಿನ ಬಿತ್ತಾರೆ. ಯಾಕಂದರೆ ಚಳಿಗಾಲದಲ್ಲಿ ಬರುತ್ತೆ ಅಂತ. ಇದು ಬರೀ ಒಂದು ಸ್ವಲ್ಪ ಹಸಿ ಇದ್ದರೆ ಸಾಕು, ಬರೀ ಚಳಿಗೇನೆ ಭೂಮಿಗೆ ಸ್ವಲ್ಪ ಹಸಿ ಒಂದು ಸಲ ಮಳೆ ಆದರೆ ಸಾಕು. ಬೇಸಿಗೆ ಇದು ಚಳಿಗಾಲದಲ್ಲಿ ಬರೀ ಚಳಿಗೆ ತಂಪು ಹವಾಕ್ಕೇ ಬರುತ್ತೆ ಇದು ಕಡಲೆ. ಅದಕ್ಕೆ ಗೊಬ್ಬರ ಎಲ್ಲ ಸಜ್ಜು ಮಾಡಿದರು. ಇದಕ್ಕೆ ಬಿತ್ತೋ ಕೂರಿಗೆ ನಟ್ಕಟ್ಟಿ ಕೂರಿಗೆ ಅಂತಾರೆ. ತುಂಬಾ ಒಳ್ಳೆಯದು, ಚೆನ್ನಾಗಿ ಅಲ್ಲಿ ಇಲ್ಲಿ ಕಾಳು ಮಧ್ಯದಲ್ಲಿ ಗೊಬ್ಬರ ಹಾಕಿದರೆ ಇದು ಬಿತ್ತನೆ ಕಾರ್ಯಕ್ರಮ. ಇವೆಲ್ಲ ಬಟ್ಲು ಗಟ್ಲು ಎಲ್ಲ ಇರ್ತಾವೆ. ಬೀಜ ಗೊಬ್ಬರ ಅಂತ ಪ್ರೈವೇಟ್ ಪ್ರೈವೇಟಾಗಿ ಇರುತ್ತೆ. ನಾವು ಹೊಲದಲ್ಲಿ ಬಿತ್ತಬೇಕಾದ್ರೆ ನಾಲ್ಕು ಎಕರೆ ಇತ್ತು, ನಾಲ್ಕು ಎಕರೆ ಕಡಲೆ ಹಾಕ್ತಾಯಿದ್ದೀವಿ. ಹಸಿ ಕಡಲೆನ ತುಂಬಾ ಜನ ತಿಂತಾರೆ, ನಿಮ್ಗೆ ಅಷ್ಟು ಇಷ್ಟನೇ. ಇದನ್ನು ಬಿತ್ತೋದು ಎಷ್ಟು ಕಷ್ಟ ಏನು ಅಂತ ತುಂಬಾ ನಾನು ಇವಾಗ ತೋರಿಸ್ತಾ ಇದ್ದೀನಿ ನಮ್ಮ ಹೊಲದಲ್ಲಿ ನಾವೇನು ಮಾಡ್ತಾಯಿದ್ದೀವಿ ಅಂತ. ಈ ಥರ ಎಲ್ಲ ಕೂರ್ಗೆ ಇದೆ. ನಮ್ಮ ಯಜಮಾನ್ರು ಮತ್ತು
ಉತ್ತರ ಕರ್ನಾಟಕದಲ್ಲಿ ತುಂಬಾ ಫೇಮಸ್ಸು ಆಗಿ ಬಿತ್ತುತ್ತೀವಿ ನಾವು ಇದನ್ನೆಲ್ಲ. ನಾವು ಹೊಲದಲ್ಲಿ ಒಂದು ಐದಾರು ಎಕರೆ ಹೊಲಗಳಿವೆ. ಈ ಥರ ಕೂರ್ಗೆ ಮಾಡಿಸ್ಬಿಟ್ಟು ಆಟೋಮೆಟಿಕ್ ಕೂರ್ಗೆ, ಮೊದಲೆಲ್ಲ ಎತ್ತಲ್ಲಿ ಬಿತ್ತಾಯಿದ್ವಿ, ಇವಾಗ ಟ್ಯಾಕ್ಟ್ರು ಬಂದಿದೆ, ಆಟೋಮೆಟಿಕ್ ಕೂರ್ಗೆ ಬಂದಿದೆ. ಶೆಡ್ಡು ಬಟ್ಲ ಅವೆಲ್ಲ ಮುಗಿದು ನೇಗಿಲು ಗೀಗಿಲು ಎಲ್ಲ ಈಗೂ ಇವಾಗೂ ಇದ್ದಾವೆ. ಅದು ಅರ್ಧ ನೈಂಟಿ ಪರ್ಸೆಂಟು ಟ್ಯಾಕ್ಟ್ರಲ್ಲೇ ಬಿತ್ತೋದು ಚ ತುಂಬ. ಇವಾಗ ಟೆಕ್ನಾಲಜಿ ತುಂಬ ಮುಂದುವರೆದಿದೆ. ಈ ಥರ ಮೂರು ಬಟ್ಲುಗಳಿವೆ. ನಾವು ಒಂದು ಬಟ್ಲದಲ್ಲಿ ಕಾಳುಗಳು ಹೋಗೋಕ್ಕೆ, ಒಂದು ಬಟ್ಲದಲ್ಲಿ ಗೊ ಗೊಬ್ಬರ ಹೋಗೋಕ್ಕೆ ಯಾವ ರೀತಿ ಮಾಡಿದ್ದಾರೆ ಅಂದರೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇವಾಗ ನಾವು ಕಡಲೆ ಹಾಕಿಬಿಟ್ಟು ನಾವು ಯಾವ ರೀತಿ ಬಿತ್ತನೆ ಮಾಡ್ತಾಯಿದ್ವಿ ಅಂತ ತೋರಿಸ್ತಾ ಇದ್ದೀನಿ. ರೈತರು ಯಾವತ್ತು ಬೆಳೆದ್ರೇ ಊಟ ಬರೋದು ಎಲ್ರಿಗೂ. ನಾವು ಕಷ್ಟಪಟ್ಟರೆ ಊಟ ಬರೋದು ಬರೋದು ಎಲ್ ಎಲ್ರಿಗೂ ಕಷ್ಟಪಟ್ಟಿಂದನೇ ಎಲ್ಲ ಸಿಗೋದು. ಆದರೆ ರೈತರಿಗೆ ತುಂಬ ಕಡಿಮೆ ಬೆಲೆಯಲ್ಲಿ ತೊಗೊತಾರೆ. ನಮ್ಮ ಪೀಕ್ಗಳನ್ನು ಬಂದರೆ ಇವು ಪ್ಯಾಕೆಟ್ ಬೀಜ ನಮಗೆ ಕಾಸ್ಟ್ಲಿಯಾಗಿ ಕೊಡ್ತಾರೆ. ನಮ್ಮದು ಮಾಲ್ ಬಂದಾಗ ತುಂಬ ಕಡಿಮೆನೇ ಕೊಡ್ತಾರೆ. ಮಳೆ ಹತ್ತಿ ಎಲ್ಲ ರೈತರಿಗೆ ಬೆಲೆನೇ ಇಲ್ಲಾರ್ದಂಗೆ ಆಗಿಬಿಟ್ಟಿದೆ. ಏನು ಮಾಡೋದು ಹೇಳಿ. ಈ ರೀತಿ ಭೂಮಿನ ಮೊದಲು ನೇಗಿಲ ಹೊಡೆದು, ರೂಟ್ರ್ ಹೊಡೆದು ಹದನ ಮಾಡಿರ್ತೀವಿ ಹೊಲದಲ್ಲಿ. ಹೊಲದಲ್ಲಿ ಮಾಡಿ ಹದನ ಈ ತಿ ಈ ಥರ ಕೂರಿಗೆಗಳನ್ನು ಒಂದು ಒಂದು ಲಕ್ಷ ದೇಡ್ ಲಕ್ಷ ಕೊಟ್ಟು ಕೂರಿಗೆಗಳನ್ನು, ಕುಂಟೆ ಕೂರಿಗೆಗಳನ್ನು ತಂದಿರ್ತೀವಿ. ಇವಾಗಂತೂ ಟೆಕ್ನಾಲಜಿ ತುಂಬ ಮುಂದುವರೆದಿದೆ ಮುಂದುವರೆದಿದೆ ನಿಜ. ಆದರೆ ರೈತರಿಗೆ ಬೆಲೆ ಇಲ್ಲ, ರೈತರಿಗೆ ಯಾವುದು ಉಳಿಗಾಲನೇ ಇಲ್ಲ. ಹಂಗಾಗಿ ರೈತರಿಗೆ ಕನ್ಯೆ ಕೊಡೋಕ್ಕೆ ನಾವು ಯಾಕೆ ನೀವು ಯಾಕೆ ಅಂತಿದ್ದಾರೆ. ನಮ್ಗೆ ಹೊಲ ಇದೆ, ಹೊಲನೂ ಇರಬೇಕು, ನೌಕರಿನೂ ಇರಬೇಕು ಅಂತಾರೆ. ಆದರೆ ಹೊಲ್ದಲ್ಲಿ ಮಾಡಿ ಕೆಲಸ ಮಾಡೋಕೆ ಮಾತ್ರ ಆಗಲ್ಲ ಅಂತಾರೆ. ಈ ರೀತಿ ಕನ್ಯೆಗಳನ್ನು ಹುಡುಕಬೇಕಾದ್ರೆ ತುಂಬಾ ಕಷ್ಟ. ಯಾಕೆ ಒಲ್ಲೆ ಅಂತಾರೋ ಏನೋ ಗೊತ್ತಿಲ್ಲ. ಆದರೆ ರೈತರ ಮನೆಯಲ್ಲಿ ತುಂಬ ಅಡುಗೆ ರುಚಿಯಾಗಿರುತ್ತೆ. ಯಾವುದಕ್ಕೂ ಕಾಳು ಕಡಿಗೆ ನಿಟ್ಟು ನಾವು ನಿಟ್ಟು ಒಟ್ಟಿದ್ರೆ ಕಡಲೆ, ಹೆಸರು ಬೇಳೆ ಎಲ್ಲ ನಿಟ್ಟು ಒಟ್ಟಿದ್ರೆ ಅಷ್ಟು ಚೆನ್ನಾಗಿ ನಿಟ್ಟು ಒಟ್ಟಿರ್ತೀವಿ. ಯಾಕೆ ಒಲ್ಲೆ ಅಂತಾರೋ ಏನೋ ಗೊತ್ತಿಲ್ಲ. ಫ್ಯಾಷನ್ ಫ್ಯಾಷನ್ನು ರೀಲ್ಸ್ ಅಂತ ಹೋಗ್ತಾರೆ. ನಮಗಂತೂ ಒಂದು ತಿಳಿತಾನೇ ಇಲ್ಲ. ನಾವು ರೈತರಾಗಿರೋದ್ರಿಂದ ನಮಗೆ ತುಂಬ ಮನೆಯಲ್ಲಿ ಯಾವುದು ಕಡಿಮೆನೇ ಇಲ್ಲ ನಮಗೆ.
ಒಂದು ಕಾಳನ್ನು ಗೋಧಿಯನ್ನು ಕೊಂಡ್ಕೊಂಡು ತೊಗೋಬೇಕು ಅಂತ ಏನಿಲ್ಲ. ಸಾಕಾಗಿ ಸಾಕಾಗಿ ಒಂದು ಹತ್ತು ಜನ ನೂರು ಜನ ಬಂದ್ರೂ ನಮ್ಮ ಮನೆಯಲ್ಲಿ ಅಡುಗೆ ಮಾಡೋಷ್ಟು, ದಿಢೀರಂತ ಅಡುಗೆ ಮಾಡೋಷ್ಟು ಕಾಳು ಹಾಕಿ ರೊಟ್ಟಿ ಬಡಿದ್ಬಿಟ್ರೆ ನೂರು ಜನಕ್ಕೂ ಊಟ ಹಾಕೋಷ್ಟು ತಾಕತ್ತು ನಮ್ಮ ರೈತರಿಗಿರುತ್ತೆ. ಆದರೆ ಸಿಟಿಲೇ ಏನಂತೆ ಕೋಳಿ ಹಾಗೆ ತಿಂದು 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 ತೆಳ್ಳಗಾಗಿರ್ತಾರೆ, ಅವ್ರ ಹತ್ರ ಕಸುವೇ ಇರಲ್ಲ. ಈ ತಿರಿ ಈ ರೀತಿ ಹಣ ಎಲ್ಲ ಉಳಿತಾಯ ಮಾಡಬೇಕು. ಮಣ್ಣು ಇಷ್ಟು ಹದವಾಗಿರುತ್ತೆ. ನಮ್ಮದು ಕಪ್ಪು ಮಣ್ಣು, ಕಪ್ಪು ಮಣ್ಣಿಗೆ ಯಾವುದೇ ಎಷ್ಟು ಪ್ರೋಟೀನ್ ಇರುತ್ತೆ ಅಷ್ಟು ಪ್ರೋಟೀನ್ ಇರುತ್ತೆ. ನಂಗೆ ಮಣ್ಣು ತಿನ್ನೋ ಚಟ ಅಂದರೆ ತುಂಬಾ ಇಷ್ಟ. ನಾನು ಸ್ವಲ್ಪ ಯಾವಾಗಾವಾಗಾದ್ರೂ ಎರೆಮಣ್ಣು ತಿಂತಾ ಇರ್ತೀನಿ. ನಮ್ಮದು ಕಪ್ಪು ಭೂಮಿಯಾಗಿರೋದ್ರಿಂದ ತುಂಬ ಫಲವತ್ತತೆಯಿಂದ ಭೂಮಿಲಿ ನಾವು ಎಷ್ಟು ಚೆನ್ನಾಗಿ ಹಾಕ್ತೀವಿ. ಗೊಬ್ಬರ ತೊಗೊಂಡಿದ್ವಿ, ಗೊಬ್ಬರ ಹಾಕಿದ್ರೇ ತುಂಬ, ಮೊದಲೆಲ್ಲ ಸಗಣಿ ಗೊಬ್ಬರ ಎಲ್ಲ ಹಾಕ್ತೀವಿ. ನಮ್ಮದು ಅದನ್ನು ಅರ್ಧ ಹಾಕ್ತೀವಿ, ನಮಗೆ ಸಾಕಾಗಲ್ಲ ಸಗಣಿ ಗೊಬ್ಬರ. ಇದನ್ನು ಕೂಡ ಇದರಲ್ಲಿ ಕೂಡ ನಾವು ಗೊಬ್ಬರದ ಪ್ಯಾಕೆಟ್ ತೊಗೊಂಬಂದು ಗೊಬ್ಬರನ ಬೀಜ ಬಿತ್ತನೆ ಮಾಡೋಕ್ಕೆ ಅದನ್ನ ಅದನ್ನ ಮಿಕ್ಸ್ ಮಾಡಿರ್ತೀವಿ. ಈ ಥರ ಪ್ಯಾಕೆಟ್ಗಳನ್ನು ರೈತರಿಗೆ ಕಡಿಮೆ ಬೆಲೆಯಲ್ಲಿ ಕೊಡ್ತಾರೆ. ಆಮೇಲೆ ಕಡಲೆ ಪ್ಯಾಕೆಟನ್ನು ಒಂದು ಐದರ ಆರರಿಂದ ಕಡಲೆ ಪ್ಯಾಕೆಟು ಒಂದು ವರ್ಷ ಅಣತ್ಲೆ ಬುರ್ಬುರಿ ಎಲ್ಲ ಆಗ್ತಾ ಹೋಗಿರುತ್ತೆ. ಅದಕ್ಕೆ ಬೇರೆ ಬೇರೆ ಎಲ್ಲ ಸಂಗ್ರಹಿಸಿ ಇಟ್ಟಿರೋದು ಪ್ಯಾಕೆಟು ಕೊಡ್ತಾರೆ ರೈತರಿಗೆ. ಎಷ್ಟು ಕಡಿಮೆ ಮಾಡಿದರು ಆದರೆ ಒಂದು ಸ್ವಲ್ಪ ಬಂದು ಕೆಲಸ ಮಾಡಿದರೆ ಸಾಕು, ಎಷ್ಟು ಹಸಿವಾಗುತ್ತೆ, ಊಟ ಎಷ್ಟು ಜಾಸ್ತಿ ಹೋಗುತ್ತೆ ಗೊತ್ತಾ ಹೊಲದಲ್ಲಿ. ಎಷ್ಟು ಹದವಾಗಿ ಬಿತ್ತಿ ನಾವು ನಾಲ್ಕು ಎಕರೆ ಸಾಯಂಕಾಲ ಅನ್ನೋತ್ಲೇ ಮನೆಗೆ ಬಂದ್ವಿ ನೋಡಿ. ಈ ಥರ ನಿಮಗೆ ರೈತರು ನಿಮಗೆ ಲೈ ಲೈಕ್ ಕೊಡೋದಾದರೆ ರೈತರಿಗೆ ಒಂದು ಲೈಕ್ ಕೊಡಿ, ರೈತರನ್ನ ಸಪೋರ್ಟ್ ಮಾಡಿ. ನಾವು ಈ ಥರದ್ದೆಲ್ಲ ವಿಡಿಯೋ ಮಾಡಿ ಹಾಕ್ತಾ ಇರ್ತೀವಿ. ಎಲ್ಲರೂ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.